ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
KIADBಯಲ್ಲಿ ಕಾನೂನು ಬಾಹಿರವಾಗಿ ಭೂಮಿ ಹಂಚಿಕೆ, ಕೆಲವು ಕಂಪನಿಗಳಿಗೆ ಅನುಕೂಲ ಮಾಡಿಕೊಡಲು ಅಮ್ಯುನಿಟೀಸ್ ಸ್ಥಳಗಳು ಹರಾಜು ಬದಲು ತುರಾತುರಿಯಲ್ಲಿ ನೂರಾರು ಎಕರೆ ಹಂಚಿಕೆ ಏಕೆ? ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ಪ್ರಶ್ನೆ. ಕರ್ನಾಟಕ ಕೈಗಾರಿಕಾ ಅಭಿವೃದ್ಧಿ ಮಂಡಳಿ KIADB ಅಭಿವೃದ್ಧಿಪಡಿಸಿದ ಕೈಗಾರಿಕಾ ಬಡಾವಣೆಗಳಲ್ಲಿ ಎಲ್ಲಾ ಕಾನೂನುಗಳನ್ನ ಗಾಳಿಗೆ ತೂರಿ ಎಕರೆಗಟ್ಟಲೆ ಜಮೀನನ್ನ ಗುತ್ತಿಗೆ ಅಥವಾ ಮಾರಾಟದ ಕರಾರುಗಳಿಗೆ ಒಳಪಟ್ಟು ತುರಾತುರಿಯಲ್ಲಿ ಹಲವು ಕಂಪನಿಗಳಿಗೆ ಹಂಚಿಕೆ ಮಾಡಿದ್ದು, ಇದನ್ನ ಕೂಡಲೇ ರದ್ದು ಮಾಡಬೇಕು ಎಂದು ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಸಂಘಟನೆ ಆಗ್ರಹಿಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷ ಡಿ ರಾಜ್ಗೋಪಾಲ್, ರಿಯಲ್ ಎಸ್ಟೇಟ್ ವಲಯದ ಕಂಪನಿಗಳಿಗೆ ನೂರಾರು ಎಕರೆ ಜಮೀನು ಹಂಚಿಕೆಯಾಗಿದೆ. ರಿಯಲ್ ಎಸ್ಟೇಟ್ ಕಂಪನಿಯವರು ಯಾವಾಗಿನಿಂದ ಕೈಗಾರಿಕಾ ಉದ್ಯಮ ಮಾಡ್ತಿದ್ದಾರೆ? ಕೆಐಎಡಿಬಿಯು ತನ್ನ ನಿಯಮವನ್ನ ಉಲ್ಲಂಘಿಸಿದೆ. ಈ ಮಂಜೂರಾತಿ ಮಾಡಿದ್ದು ಕೂಡಲೇ ಇದನ್ನ ರದ್ದುಪಡಿಸಬೇಕು. ಕೆಐಎಡಿಬಿಯ ಈ ಅಕ್ರಮದಿಂದ ಸರ್ಕಾರದ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರು ನಷ್ಟವಾಗಲಿದೆ ಎಂದು ಕಳವಳವನ್ನು ವ್ಯಕ್ತಪಡಿಸಿದರು.
ಸ್ವಾಗತ ಬಯಸ್ತೇನೆ ಭೀಮ್ ಆರ್ಮಿ ಸಂಘಟನೆಯಿಂದ. ಬಂಧುಗಳೇ, ಭೀಮ್ ಆರ್ಮಿ ಭಾರತ್ ಏಕತಾ ಮಿಷನ್ ಕರ್ನಾಟಕ ಸಂಘಟನೆ, ನಾನು ರಾಜ್ಗೋಪಾಲ್ ಅಂತ ಭೀಮ್ ಆರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ನಮ್ಮ ಅನಿಲ್ ಕುಮಾರ್ ಅವರು ಭೀಮ್ ಆರ್ಮಿ ಸಂಘಟನೆಯ ಅಧ್ಯಕ್ಷರು bengaluru. ನಮ್ಮ ಮಹೇಶ್ ಅವರು ಗೌರವ ಅಧ್ಯಕ್ಷರು ಮಹೇಶ್ ಚೆನ್ನಪ್ಪ ಗೌಡ್ರು ಅಂತ. ಲೋಕೇಶ್ ಅವರು ನೆಲಮಂಗಲ ತಾಲೂಕು ಅಧ್ಯಕ್ಷರು ಭೀಮ್ ಆರ್ಮಿ ಸಂಘಟನೆಯಿಂದ. ಇವತ್ತು ನಾವು K I D B ಒಂದು ದೊಡ್ಡ ಹಗರಣಗಳು ಮಾಡಿದ್ದಾರೆ, ಅದ್ರ ಬಗ್ಗೆ ವಿಸ್ತಾರವಾಗಿ ನಾನು ನಿಮ್ಮನ್ನು ನಿಮ್ಮಲ್ಲಿ ಹಂಚ್ಕೊಳ್ಬೇಕಂತ ಇದ್ದೀನಿ. ಇದು ನನ್ನ ಕೋರಿಕೆ ಏನಪ್ಪಾ ಅಂತ ಹೇಳಿದ್ರೆ, ಇದು ಒಬ್ಬ ರಿಟೈರ್ಡ್ ಜಡ್ಜಿಂದ ತನಿಖೆ ಆಗಬೇಕು, ಏನು ಹಗರಣ ಮಾಡಿದ್ದಾರೆ ಅದನ್ನ ಮೊದಲಿಗೆ ನಾನು ಹೇಳ್ತಾ ಇದ್ದೀನಿ. ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಫೆಬ್ರವರಿ ಐದನೇ ತಾರೀಕು ಅಮ್ಯುನಿಟೀಸ್ ಅಂತ ಸ್ಥಳಗಳು, ಏರ್ಪೋರ್ಟ್ ನಿಮ್ಗೆ ಗೊತ್ತಿದೆ, bengaluru ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪಕ್ಕ ಒಂದು ಸ್ಥಳಗಳಿದಾವೆ, ವೆರಿ ವೆರಿ ಇಂಪಾರ್ಟೆಂಟ್ ಸ್ಥಳಗಳು. ಆ ಸ್ಥಳಗಳ ಹೆಸರು ಏನಪ್ಪಾ ಅಂತ ಹೇಳಿದ್ರೆ, hitech defence and aerospace park and hardware sector, ಮತ್ತೆ ಇನ್ನೊಂದು defence and aerospace park sector aerospace S C Z ಅಂತ ಹೇಳ್ತಾರೆ. ಇವು bengaluru ಇನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹತ್ಕೊಂಡೆ ಪಕ್ಕದಲ್ಲೇ ಇದ್ದಾವೆ. ಟೋಟಲ್ ಮೂರು ಸಾವಿರ ಎಕರೆ ಕೆ I D B ಅವರು ಅಭಿವೃದ್ಧಿ ಪಡಿಸಿದ್ದಾರೆ. ಅದನ್ನ ನಿಮ್ಗೆ ಮ್ಯಾಪ್ ಮೂಲಕ ತೋರಿಸ್ತೀನಿ.
ಈ ಸ್ಥಳಗಳು ಏನ್ ಕಾಣಿಸ್ತಾ ಇದೆ, ಇದೇ ಮೂರು ಸಾವಿರ ಎಕರೆ ಸ್ಥಳಗಳು. ಈ ಸ್ಥಳಗಳು ಎಲ್ಲದಕ್ಕೆ ಅವರು ಒಂದು ಇದು ಕರಿಬೇಕಾಗಿತ್ತು, ಟೆಂಡರ್ ಕರಿಬೇಕಾಗಿತ್ತು, ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಕರಿಬೇಕಾಗಿತ್ತು. ಈ ಸ್ಥಳಗಳಿಗೆ ಯಾವುದಕ್ಕೂ ಅಪ್ಲಿಕೇಶನ್ ಆನ್ಲೈನ್ ಅಲ್ಲಿ ಕರೀಲಿಲ್ಲ. ಕೇವಲ ಇಲ್ಲಿ ರೆಡ್ ಇದಾವೆ ನೋಡಿ, ಎಲ್ಲ ಸೇಲ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಮೂರು ಸಾವಿರ ಎಕರೆ ಕೂಡ ಸೇಲ್ ಆಗಿದೆ. ಈ ರೆಡ್ ಉಳ್ಕೊ ಉಳಿಸ್ಕೊಂಡಿದ್ರು ಇವು ಅಮ್ಯುನಿಟಿ ಜಾಗಗಳು ಅಂತ. ಅಮ್ಯುನಿಟಿ ಜಾಗಗಳು ಅಂತಂದ್ರೆ ಸಿ ಎ ಸೈಟ್ಗಳಿಗಿಂತ ವ್ಯಾಲ್ಯೂ ವ್ಯಾಲ್ಯೂಬಲ್. ಅಲ್ಲಿ ಹಾಸ್ಪಿಟ್ಲ್ ಆಗಿರ್ಬೋದು, ಹೋಟ್ಲ್ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ ಆಗಿರ್ಬೋದು, ಇಂಥ ಸ್ಥಳಗಳು ಈ ಜಾಗಗಳು ಎಲ್ಲ ಇದ್ವು. ಈ ಜಾಗಗಳು ಕೆ I D B ಅವರು ಹರಾಜ್ ಮೂಲಕ ಕೊಡಬೇಕಾಗಿತ್ತು ಯಾರು ಉದ್ಯಮದಾರರಿಗೆ. ಅದನ್ನ ಹರಾಜ್ ಮೂಲಕ ಕೊಡದೇನೆ ಬೇಕು ಬೇಕಾದವರಿಗೆ ತರಾತುರಿಯಲ್ಲಿ ಕೇವಲ ಹದಿನೈದು ದಿನದಲ್ಲಿ K I D B rules ಹೇಳುತ್ತೆ ಒಂದು ತಿಂಗಳು ಮಿನಿಮಮ್ ಕಾಲಾವಕಾಶ ಕೊಡ್ಬೇಕಂತ. ಆದ್ರೆ ಹದಿನೈದು ದಿನದಲ್ಲಿ ತರಾತುರಿಯಲ್ಲಿ ಅವ್ರಿಗೆ ಬೇಕಾದವರಿಗೆ ಈ ಸ್ಥಳಗಳನ್ನ ತೆಗೆದ್ಬಿಡಿ, ಈ ಸ್ಥಳಗಳನ್ನ ಬೇಕ್ ಬೇಕಾದವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಅವರ ಅನುಕೂಲಕ್ಕೆ, ಯಾರು ಮಿನಿಸ್ಟರ್ ಕಡೆಯವರು ಅಥವಾ ಯಾರು ದುಡ್ಡಿದ್ದವರು ಅವ್ರಿಗೆ ಬೇಕಾದವ್ರಿಗೆ ಅನುಕೂಲ ಮಾಡಿಕೊಡೋಕ್ಕೋಸ್ಕರ. ಮೊನ್ನೆ ಮಾಧ್ಯಮದವರಿಗೆ ಮಹೇಶ್ ಅವರು, K I D B incharge Mahesh ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಆನ್ಲೈನ್ ಅಲ್ಲಿ ಕರೆದೀವಿ ಅಂತ ಹೇಳ್ತಾರೆ. ನನ್ನ ಹತ್ರ ಪ್ರೂಫ್ ಇದೆ, ಆಫ್ಲೈನ್ ಅಲ್ಲಿ ಕರೆದಿದ್ದು. ಆಫ್ಲೈನ್ ಅಲ್ಲಿ ಕರೆದಿದ್ದಾರೆ, ನೀವು ಹೋಗಿ ಡಾಕ್ಯುಮೆಂಟ್ಸ್ ಸಬ್ಮಿಷನ್ ಮಾಡ್ಬೇಕಂತ ಹೇಳಿದ್ದಾರೆ. ಹದಿನೈದು ದಿನದಲ್ಲಿ ಡಾಕ್ಯುಮೆಂಟೇಶನ್ ಹೆಂಗ್ ಸಪ್ಲೈ ಕೊಡಕ್ಕಾಗುತ್ತೆ? ಎಲ್ಲ ದಾಖಲಾತಿಗಳು ಅಲ್ಲಿ ಅದು ಸ ಕಡಿಮೆ ಅಂದ್ರೆ ಐವತ್ತು ಕೋಟಿ ನೂರು ಕೋಟಿ ಬೆಲೆ ಬಾಳುವಂತ ಜಾಗಗಳು. ಆ ಜಾಗಗಳು ಹದಿನೈದು ದಿನದಲ್ಲಿ ಅದಕ್ಕೆ ಬೇ ಬಹಳಷ್ಟು ಡಾಕ್ಯುಮೆಂಟ್ಸ್ಗಳು ಕೇಳಿದ್ದಾರೆ. ಆ ಡಾಕ್ಯುಮೆಂಟ್ಸ್ಗಳು ಒಂದು ಹದಿನೈದು ದಿನದಲ್ಲಿ ಕೊಡು ಅಂತ ಹೇಳ್ತಾರೆ. ರಜೆಗಳನ್ನು ಸೇರಿಸಿ ಕೂಡ ಅನೌನ್ಸ್ ಮಾಡಿ ಲೀಗಲ್ ಆಗಿ ಒಂದು ತಿಂಗಳು ಅವಕಾಶ ಕೊಟ್ಬಿಟ್ಟು ಕಾಲ್ಫಾರ್ಮ್ ಮಾಡ್ಬೇಕಾಗಿತ್ತು. ಇವ್ ಯಾವೂ ಮಾಡ್ಲಿಲ್ಲ. ಅವ್ರಿಗೆ ಬೇಕಾದವರಿಗೆ ಎಂತೆಂತ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಕೊಟ್ಟಿದ್ದಾರೆ ಗೊತ್ತಾ? ಅಲ್ಲಿ ಅಮೆಜಾನು, ಬ್ರಿಗೇಡು, ಆ ಗೋದ್ರೇಜು, ಬೇಕು ಬೇಕಾದವ್ರಿಗೆ ಕೊಟ್ಟಿದ್ದಾರೆ. ಈ ಸಾಮಾನ್ಯ ಜನರು ಯಾವಾಗ ಉದ್ಧಾರ ಆಗ್ಬೇಕು? ಮತ್ತೆ ನಾವು ಸಾಮಾನ್ಯ ಜನರಿಗೆ ಉದ್ಧಾರ ಆಗದ ಆಗದ ಇವ್ರಿಗೆ ಸರ್ಕಾರಕ್ಕೆ ಬೇಕಾಗಿಲ್ಲ. ಒಬ್ಬೊಬ್ಬರಿಗೆ ನೂರು ಎಕರೆ, ಐವತ್ತು ಎಕರೆ ಅಲ್ಲಿ ನೋಡ್ಬೇಕು ನೀವು, ಅಲ್ಲೊಂದು ಹೊಸ ದುನಿಯಾನೇ ಸೃಷ್ಟಿಯಾಗಿದೆ. ಈ ತರ ಮಾಡಿದ್ರೆ ಜನಗಳು ಯಾವಾಗ ಉದ್ಧಾರ ಆಗುತ್ತೆ? ಸರ್ಕಾರದ ಬೊಕ್ಕಸಕ್ಕೆ ನೋಡಿ, ಆ ಅಮ್ಯುನಿಟಿ ಸ್ಥಳಗಳು ಆ ಗೌರ್ಮೆಂಟ್ ಗೈಡೆನ್ಸ್ ವ್ಯಾಲ್ಯೂ ಇದೆ. ಒಂದು ಸರ್ಕಾರದ ಯಾವುದೇ ಒಂದು ಜಮೀನು ಮಾರ್ಬೇಕಾದ್ರೆ ಒಂದು ಸಬ್ ರಿಜಿಸ್ಟರ್ ಒಂದು ರೇಟ್ ಫಿಕ್ಸ್ ಮಾಡುತ್ತೆ. ಆ ರೇಟ್ ಅಲ್ಲಿ ಐದರಿಂದ ಆರು ಕೋಟಿ ರೂಪಾಯಿ ಇದೆ.
ಅದನ್ನು ಡೆವಲಪ್ಮೆಂಟ್ ಮಾಡಿದ್ಮೇಲೆ ಅದನ್ನ ಎರಡು ಪಟ್ಟು ಮೂರು ಪಟ್ಟಕ್ಕೆ ಮಾರ್ಬೇಕು. ಆದ್ರೆ ಇವರು ಅವ್ರು ಬೇಕಾದವ್ರು ಇದಾರೆ ಅಂತ ಹೇಳ್ಬಿಟ್ಟು ಕೇವಲ ಮೂರು ಕೋಟಿ ರೂಪಾಯಿಗೆ ಮಾರಿದ್ದಾರೆ ಒಂದ್ ಎಕರೆ. ಡೆವಲಪ್ ಮಾಡಿದ್ದು ರೈತರಿಂದ ನಾವು ಪರ್ಚೇಸ್ ಮಾಡಿದ್ರು ಅಥವಾ ಸರ್ಕಾರ ಪರ್ಚೇಸ್ ಮಾಡಿದ್ರು ಕೂಡ ಮೂರು ಪಟ್ಟು ದುಡ್ಡು ಕೊಟ್ಟು ತಗೋಬೇಕಂತ ಇದೆ. ಐದು ಕೋಟಿ ಇದ್ರೆ ಹದಿನೈದು ಕೋಟಿ ಕೊಡ್ಬೇಕು. ಹದಿನೈದು ಕೋಟಿ ಕೊಟ್ಟು ಅದನ್ನು ಡೆವಲಪ್ ಮಾಡಿ ಮೂರು ಕೋಟಿ ಕೊಡ್ತಾರೆ ಅಂದ್ರೆ ಸರ್ಕಾರ ಬೊಕ್ಕಸಕ್ಕೆ ನಷ್ಟ ಅಲ್ವಾ? ಅದನ್ನ ಹರಾಜು ಮಾಡ್ಬೇಕಲ್ವಾ ಇವರು? ಹರಾಜು ಯಾಕೆ ಮಾಡ್ತಾ ಇಲ್ಲ ನೀವು? ಹದಿನೈದು ದಿನ ಯಾಕೆ ಟೈಮ್ ಕೊಟ್ಟಿದ್ರಿ ನೀವು? ನೋಡಿ, ಇಲ್ಲಿ ಎಪ್ಪತ್ತೈದು ಜನ ಎಪ್ಪತ್ತೈದು ಜನ ವೇಟಿಂಗ್ ಅಲ್ಲಿ ಇದ್ದಾರೆ ಎರಡ್ ಸಾವಿರ ಹತ್ತೊಂಬತ್ತರಿಂದ. ಇವ್ರಿಗೆ ಯಾರಿಗೂ ಕೊಡ್ಲಿಲ್ಲ. ಅಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು ಅವರೆಲ್ಲ ಬ್ಯಾಕ್ ಡೋರ್ ಇಂದ ಏನ್ ದುಡ್ಡು ಕೊಟ್ಟಿದಾರೋ ಏನ್ ಕೊಟ್ಟಿದಾರೋ ನಮ್ಗೆ ಗೊತ್ತಿಲ್ಲ, ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೋಡಿ, ಇವರೆಲ್ಲ ಹದಿನೆಂಟರಿಂದ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರಿಂದ ಒಬ್ಬೊಬ್ರು ಇಪ್ಪತ್ತೈದು ಲಕ್ಷ, ಮೂವತ್ತು ಲಕ್ಷ, ನಲ್ವತ್ತು ಲಕ್ಷ, ಐವತ್ತು ಲಕ್ಷ ಕಟ್ಟಿ ವೇಟಿಂಗ್ ಮಾಡ್ತಾ ಇದ್ದಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.